ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಗಿ. ಹೊನ್ನಾಳಿಯ ಮಕ್ಕಳ ರಾಷ್ಟ್ರಮಟ್ಟದ ಕ್ರೀಡಾ ಸಾಧನೆ. ಹೊನ್ನಾಳಿಯನ್ನು ರಾಷ್ಟ್ರಮಟ್ಟದಲ್ಲಿ ಪರಿಚಯಿಸಿದ ಲಕ್ಷ್ಮೀಕಾಂತ್ ಹಾಗೂ ಸಿದ್ಧಾರ್ಥ್ ಪಾಟೀಲ್. ಈ ಕುರಿತು ಒಂದು ವಿಶೇಷ ವರದಿ ನೋಡೋಣ ಬನ್ನಿ. ಹೊನ್ನಾಳಿಯ ಮಕ್ಕಳ ರಾಷ್ಟ್ರಮಟ್ಟದ ಕ್ರೀಡಾ ಸಾಧನೆ. ಮೇ 25ರಿಂದ 30ರವರೆಗೆ ಹಿಮಾಚಲ್ ಪ್ರದೇಶದ ಸೋಲಾನ್ ಜಿಲ್ಲೆಯ ಗ್ರೀನ್ ಹಿಲ್ಸ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ನಲ್ಲಿ 2024-25ನೇ ಸಾಲಿನ ಎರಡನೇ ಕೂಡೋ ರಾಷ್ಟ್ರೀಯ ಚಾಂಪಿಯನ್ಶಿಪ್ ಕಪ್ ನಡೆಸಲಾಯಿತು. ಈ ಕ್ರೀಡಾಕೂಟದಲ್ಲಿ ನಮ್ಮ ರಾಜ್ಯದ ಹಲವಾರು ಜಿಲ್ಲೆಗಳಿಂದ 70 ಕ್ರೀಡಾಪಟುಗಳು ಸಬ್ ಜೂನಿಯರ್, ಜೂನಿಯರ್ ಹಾಗೂ ಸೀನಿಯರ್ ವಿಭಾಗದಲ್ಲಿ ಮಾರ್ಚ್ ತಿಂಗಳಲ್ಲಿ ನಡೆದ ಆಯ್ಕೆ ಪ್ರಕ್ರಿಯೆಯಲ್ಲಿ ಆಯ್ಕೆಯಾಗಿ ಭಾಗವಹಿಸಿದ್ದರು. ಈ ಪಂದ್ಯಾವಳಿಯಲ್ಲಿ ಹೊನ್ನಾಳಿಯ ಲಕ್ಷ್ಮೀಕಾಂತ್ ಡಿಎಂ ಬೆಳ್ಳಿಯ ಪದಕ, ಸಿದ್ಧಾರ್ಥ್ ಪಾಟೀಲ್ ಎಂಡಿ ಬೆಳ್ಳಿಯ ಪದಕ ಪಡೆದು ಹೊನ್ನಾಳಿಯನ್ನ ರಾಷ್ಟ್ರಮಟ್ಟದಲ್ಲಿ ಗುರುತಿಸಿ ಕೀರ್ತಿ ತಂದಿದ್ದಾರೆಂದು ತರಬೇತಿದಾರರಾದ ಡಿಎಂ ಅಂಬೇಡ್ಕರ್ ಬೋಧ್ ತಿಳಿಸಿದ್ದಾರೆ. ಹಾಗೂ ಕೂಡೋ ಅಸೋಸಿಯೇಷನ್ ಆಫ್ ಕರ್ನಾಟಕ ಅಧ್ಯಕ್ಷರಾದ ಶ್ರೀ ಶಿಹಾನ್ ಶಬ್ಬೀರ್ ಅಹಮದ್ ರವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ತಂಡವು ಭಾಗವಹಿಸಿತ್ತು. ತೀರ್ಪುಗಾರರಾಗಿ ಅಮೃತ್ ಪಾಟೀಲ್ ಜಿಆರ್, ಅಂಬೇಡ್ಕರ್ ಡಿಎಂ ಹಾಗೂ ಮೊಹಮ್ಮದ್ ಇಬ್ರಾಹಿಂ ಎಸ್ ರವರು, ಟೀಮ್ ಕೋಚ್ ಆಗಿ ಶೇಖರ್ ಎಂ ರವರು ಹಾಗೂ ಟೀಮ್ ಮ್ಯಾನೇಜರ್ ಆಗಿ ಮೊಹಮ್ಮದ್ ನಿಜಾಮುದ್ದೀನ್ ರವರು ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ದರು. ಭಾಗವಹಿಸಿದ ಎಲ್ಲ ಕ್ರೀಡಾಪಟುಗಳು ಉತ್ತಮ ಪ್ರದರ್ಶನವನ್ನು ನೀಡಿ 3 ಚಿನ್ನ, 13 ಬೆಳ್ಳಿ ಹಾಗೂ 18 ಕಂಚು, ಒಟ್ಟು 34 ಪದಕಗಳನ್ನು ಪಡೆದುಕೊಂಡು ತೃತೀಯ ಚಾಂಪಿಯನ್ ಟ್ರೋಫಿ ಪಡೆದುಕೊಂಡಿದ್ದಾರೆ. ಹಾಗೂ ವಿಜೇತರಾಗಿ ಹೊನ್ನಾಳಿ ಪಟ್ಟಣಕ್ಕೆ ಆಗಮಿಸಿದ ಲಕ್ಷ್ಮೀಕಾಂತ್ ಹಾಗೂ ಸಿದ್ಧಾರ್ಥ್ ಪಾಟೀಲ್ ರವರಿಗೆ ತಮ್ಮ ಕುಟುಂಬ ವರ್ಗದವರು ಹಾಗೂ ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ಹಾಗೂ ಹಲವಾರು ಮುಖಂಡರು ಹಾಗೂ ಹೊನ್ನಾಳಿ ನಗರದ ಸಾರ್ವಜನಿಕರು ಸ್ವಾಗತಿಸಿ ಅಭಿನಂದನೆ ಸಲ್ಲಿಸಿದರು. ಹಾಗೂ ಕುಟುಂಬ ವರ್ಗದವರು ಆರತಿ ಮಾಡಿ ಮನೆಗೆ ಬರಮಾಡಿಕೊಂಡರು. ಕರಾಟೆ ಪಟುಗಳಾದ ಪಾಲಕರಾದ ಸರಳಿಮನೆ ಮಂಜಪ್ಪ, ರಾಜು ಸರಳಿಮನೆ, ಮುಖಂಡರಾದ ಕುಬೇಂದ್ರಪ್ಪ, ಹಳದಪ್ಪ, ದೊರೆಸ್ವಾಮಿ ಇದ್ದರು. ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV. ಇದು ನಿಮ್ಮ ಧ್ವನಿ.